ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾವು ದೇವಲೋಕದ ಕಾಮಧೇನು ಸುರಭಿ ಈ ರಂಗೋಲಿಯನ್ನು ಹಾಕೊಳ್ಳೋಣ. ಇದರ ಹೆಸರೇ ಹೇಳುವಂತೆ ಕಾಮಧೇನು ಅಂದರೆ ಬೇಡಿದ ಎಲ್ಲ ಇಚ್ಛೆಗಳನ್ನು ಪೂರೈಸೆ ಪೂರೈಕೆ ಮಾಡ್ತಕ್ಕಂಥದ್ದು ಈ ಕಾಮಧೇನು. ನಾವು ಪ್ರತಿನಿತ್ಯವೂ ಪ್ರತಿ ಈ ರಂಗೋಲಿಯನ್ನು ಮನೆಯಲ್ಲಿ ಹಾಕ್ಕೊಳ್ಳೋದ್ರಿಂದ ನಮಗೆ ಎಲ್ಲ ರೀತಿಯ ಅಪೇಕ್ಷೆಗಳು ಈಡೇರುತ್ತೆ. ಯಾವುದೇ ರೀತಿಯ ಒಂದು ವಸ್ತು ಮನೆಗೆ ಬರಬೇಕು, ಒಂದು ಏನೋ ಒಂದು ನಾವು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ, ತೊಗೊಳಕ್ಕಾಗಿಲ್ಲ, ಈ ರಂಗೋಲಿಯನ್ನು ಹಾಕ್ಕೊಳ್ಳೋದ್ರಿಂದ ನಾವು ಅದನ್ನು ತಗೊಳ್ತೀವಿ. ಒಂದು ಕೆಲಸ ಆಗಲಿ, ಒಂದು ಮದುವೆ ಆಗಲಿ, ಒಂದು ಶುಭ ಕಾರ್ಯ ಆಗಲಿ, ಯಾವುದೇ ಆಗಲಿ ನಾವು ಅಪೇಕ್ಷೆ ಪಡ್ತಿದ್ದೀವಿ ಅಂದರೆ ಈ ರಂಗೋಲಿಯನ್ನು ಹಾಕ್ಕೊಂಡು ಸಂಕಲ್ಪಪೂರ್ವಕ ಅನುಸಂಧಾನಪೂರ್ವಕ ಪೂಜೆಯನ್ನು ಮಾಡಿದ್ರೆ ಖಂಡಿತ ಅದು ನಮಗೆ ನೆರವೇರುತ್ತೆ. ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ ಅಂತ ಹೇಳಿ ಇದು ದೇವಲೋಕದ ಎಲ್ಲ ಇಷ್ಟಾರ್ಥಗಳನ್ನು ಕೊಡ್ತಕ್ಕಂಥ ವಸ್ತುಗಳು ಇದು. ಹಾಗಾಗಿ ನಾವು ಇದನ್ನು ಪ್ರತಿನಿತ್ಯವೂ ಮನೆಯಲ್ಲಿ ಹಾಕೊಳ್ಳೋಣ. ನವರಾತ್ರಿಯಲ್ಲಿ ಇನ್ನೂ ವಿಶೇಷ, ನವರಾತ್ರಿಯಲ್ಲಿ ಕೂಡ ಪ್ರತಿನಿತ್ಯ ಈ ರಂಗೋಲಿಗಳನ್ನು ಹಾಕೊಳ್ಳೋಣ. ಇನ್ನು ಲೌಕಿಕ ಸುಖಗಳನ್ನೆಲ್ಲ ಇದು ಕೊಡುತ್ತೆ. ಇನ್ನು ಪಾರಮಾರ್ಥಿಕ ಸುಖವನ್ನು ಕೂಡ ನಮಗೆ ಇದು ಕೊಡುತ್ತೆ. ಲೌಕಿಕವನ್ನೇ ಕೊಟ್ಟ ಮೇಲೆ ಪಾರಮ ಅನುಸಂಧಾನಪೂರ್ವಕ ಭಕ್ತಿಪೂರ್ವಕ ಮಾಡಿದ್ರೆ ಪಾರಮಾರ್ಥಿಕ ಕೊಡೋದಿಲ್ವಾ? ಅಂದರೆ ಇದರ ಅವಯವದಲ್ಲೇ ಇದೆ ಪಾರಮಾರ್ಥಿಕ ಸುಖಕ್ಕೆ ದಾರಿ ಮತ್ತು ಲೌಕಿಕ ಸುಖಕ್ಕೂ ದಾರಿ ಈ ಸುರಭಿಯ ಅವಯವದಲ್ಲೇ ಇದೆ. ಅಂದರೆ ಐದು ಕೆಚ್ಚಲುಗಳಿದೆ. ಪಂಚ ಇಂದ್ರಿಯಗಳಾದಂತಹ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯಗಳು, ಇದು ಐದು ಕೆಚ್ಚಲುಗಳು. ಇದರಿಂದ ನಾವು ಮಾಡ್ತಕ್ಕಂಥ ಕರ್ಮಗಳು ನಮಗೆ ಪಂಚ ನಾವು ಎಲ್ಲ ಮಾಡೋದು ಪಂಚೇಂದ್ರಿಯಗಳಿಂದನೇ ಕರ್ಮಗಳು ಮಾಡೋದು. ಇನ್ನು ನಾಲ್ಕು ಕಾಲುಗಳು, ಇದು ಚತುರ್ವಿಧ ಪುರುಷಾರ್ಥಗಳು. ಅಂದರೆ ನಾವು ಪಂಚ ಪಂಚ ಜ್ಞಾನೇಂದ್ರಿಯಗಳಿಂದ ಮಾಡ್ತಕ್ಕಂಥ ಎಲ್ಲ ಕರ್ಮಗಳು ನಮಗೇನು ಕೊಡುತ್ತೆ? ನಾಲ್ಕು ಚತುರ್ವಿಧ ಪುರುಷಾರ್ಥಗಳನ್ನು ನಮಗೆ ತಂದು ಕೊಡುತ್ತೆ. ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾವು ಇದರಲ್ಲಿ ಧರ್ಮ ಮೋಕ್ಷ ಬಿಟ್ಬಿಡ್ತೀವಿ, ಅರ್ಥ ಕಾಮಗಳನ್ನು ಮಾತ್ರ ಅದರಿಂದ ಇಟ್ಕೊಂಡು ಹೋಗ್ತೀವಿ. ಆದರೆ ಇದು ನಾಲ್ಕನ್ನು ಕೊಡುತ್ತೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕನ್ನು ಕೊಡುತ್ತೆ. ಇದರ ಜೊತೆಗೆ ಮೂರು ರೆಕ್ಕೆಗಳು ಇದೆ. ಆ ಮೂರು ರೆಕ್ಕೆಗಳು ಜ್ಞಾನ, ಭಕ್ತಿ, ವೈರಾಗ್ಯ. ಅಂದರೆ ನಾವು ಐದು ಕೆಚ್ಚಲುಗಳು ಅಂದರೆ ಕರ್ಮೇಂದ್ರಿಯಗಳಿಂದ, ಜ್ಞಾನೇಂದ್ರಿಯ ಕರ್ಮೇಗಳ ಕರ್ಮೇಂದ್ರಿಯಗಳಿಂದ ಕರ್ಮಗಳನ್ನು ಮಾಡಿ ನಾವು ಹಣವನ್ನು ಸಂಪಾದನೆ ಮಾಡ್ತೀವಿ. ಅದರಿಂದ ಧರ್ಮದಲ್ಲಿ ಹೋದರೆ ಧರ್ಮವನ್ನು ಸಂಪಾದನೆ ಮಾಡ್ತೀವಿ. ಮೋಕ್ಷ ಬೇಕು ಅಂದರೆ ಮೋಕ್ಷವನ್ನು ಸಂಪಾದನೆ ಮಾಡ್ತೀವಿ. ನಮ್ಮಿ ನಮ್ಮಲ್ಲೇ ಸಾಧ್ಯ ಇದು ಒಳಗಿಂದ ಮಾಡಲಿಕ್ಕೆ. ಮತ್ತು ಎರಡು ಕೊಂಬುಗಳು ಕೂಡ ಇದೆ. ಅಂದರೆ ಮೂರು ರೆಕ್ಕೆಗಳು ಇದೆ, ಜ್ಞಾನಭಕ್ತಿ ವೈರಾಗ್ಯ. ಎರಡು ಕೊಂಬುಗಳು ಕೂಡ ಇದೆ. ಕೊಂಬುಗಳ ಸಂಕೇತ ಏನು? ಅಹಂಕಾರ.
ಈ ರೆಕ್ಕೆಗಳ ಸಂಕೇತ ಜ್ಞಾನ, ಭಕ್ತಿ, ವೈರಾಗ್ಯ. ಏನು ನಾವು ಆರಿಸ್ಕೊಳ್ತೀವಿ ಅದು ನಮಗೆ ಸಿಗತ್ತೆ. ಅಂದರೆ ಇವಾಗ ನಾವು ಹೆಚ್ಚು ದುಡ್ಡನ್ನು ಸಂಪಾದನೆ ಮಾಡಿಬಿಡ್ತೀವಿ, ಇದರಿಂದ ನಮಗೇನಾಗತ್ತೆ, ಕೊಂಬು ಅಂದರೆ ಅಹಂಕಾರ ಬರುತ್ತೆ. ಅದನ್ನು ನಾವು ಬೆಳೆಸ್ಕೊಳ್ಬಾರ್ದು. ಆದರೆ ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಬೆಳೆಸ್ಕೊಳ್ಬೇಕು. ಅದರ ಜೊತೆಗೆ ಎರಡು ಬಾಲಗಳು, ಎರಡು ಬಾಲಗಳು ಅಂತ ಅಂದರೆ ಅಂತರ್ದೃಷ್ಟಿ, ಬಾಹ್ಯ ದೃಷ್ಟಿ. ಅಂದರೆ ನಾವು ಒಳಗಿನ ದೃಷ್ಟಿಯಿಂದ ನೋಡಿದಾಗ ಜ್ಞಾನ, ಭಕ್ತಿ, ವೈರಾಗ್ಯ ಸಂಪಾದನೆ ಮಾಡಿ ಅಂತರ್ದೃಷ್ಟಿಯಿಂದ ನೋಡಿದಾಗ ಭಗವಂತ ಕಾಣ್ತಾನೆ, ಅಂದರೆ ನಿವೃತ್ತಿ ಮಾರ್ಗ ಕಾಣುತ್ತೆ. ಅದೇ ದುಡ್ಡನ್ನು ಸಂಪಾದನೆ ಮಾಡಿಕೊಂಡು ನಾವು ಅಹಂಕಾರವನ್ನು ಬೆಳೆಸ್ಕೊಂಡು ಎರಡು ಕೊಂಬುಗಳನ್ನು ನಾವು ಬೆಳೆಸ್ಕೊಂಡು ನಾವು ಬಾಲದ ಕಡೆ ಬಂದಾಗ ಬಾಹ್ಯ ದೃಷ್ಟಿ ನೋಡಿದಾಗ, ಅಂದರೆ ಲೌಕಿಕ ಸುಖವನ್ನು ನೋಡಿದಾಗ, ಲೌಕಿಕ ಸುಖಗಳೇ ಬೇಕು ಅಂದಾಗ ನಮಗೆ ಪ್ರವೃತ್ತಿ ಮಾರ್ಗ ಸಿಗುತ್ತೆ. ಪ್ರವೃತ್ತಿ ಮಾರ್ಗ ಅಂದರೆ ಸಂಸಾರ ಬಂಧನ. ಅಂದರೆ ನಾವು ಈ ಪಂಚ ಜ್ಞಾನೇಂದ್ರಿಯದಿಂದ ನಾವು ಪಂಚ ಇಂದ್ರಿಯಗಳಿಂದ ನಾವು ಸಂಪಾದನೆ ಮಾಡ್ತಕ್ಕಂಥದ್ದು ಏನು, ಅದರಿಂದ ನಾವು ಕೊನೆಯಲ್ಲಿ ಏನು ಗಳಿಸ್ಕೊಳ್ತೀವಿ? ನಿವೃತ್ತಿ ಮಾರ್ಗ ಗಳಿಸ್ಕೊಳ್ತೀವ, ಪ್ರವೃತ್ತಿ ಮಾರ್ಗ ಗಳಿಸ್ಕೊಳ್ತೀವ? ನಿವೃತ್ತಿ ಮಾರ್ಗ ಗಳಿಸ್ಕೊಂಡ್ರೆ ಅಂತರ್ದೃಷ್ಟಿಯಿಂದ ಭಗವಂತನನ್ನು ಸೇರ್ತೀವಿ. ಬಾಹ್ಯ ದೃಷ್ಟಿಯಿಂದ ನಾವು ಪ್ರವೃತ್ತಿ ಮಾರ್ಗವನ್ನು ಅಂದರೆ ಸಂಸಾರ ಬಂಧನವನ್ನು ಸೇರ್ತೀವಿ. ಅಂದರೆ ಲೌಕಿಕವನ್ನು ಅಪೇಕ್ಷೆ ಪಟ್ಟರೆ ಸಂಸಾರ ಬಂಧನದಲ್ಲಿ ನಾವು ಸಿಕ್ಕಿ ಹಾಕ್ಕೊಳ್ತೀವಿ. ಅದರ ಸಂಕೇತ ಇದರಲ್ಲಿ ತುಂಬ ಸುಂದರವಾಗಿ ಈ ಕಾಮಧೇನುವಿನಲ್ಲಿ ಕೊಟ್ಟಿದ್ದಾರೆ. ಎರಡು ಕೊಂಬು, ಮೂರು ರೆಕ್ಕೆಗಳು, ಎರಡು ಬಾಲಗಳು, ಐದು ಕೆಚ್ಚಲು ಮತ್ತು ನಾಲ್ಕು ಪಾದಗಳು. ಹೇಗೆ ಈ ಅನುಸಂಧಾನ ನಾವು ಮಾಡ್ಕೊಳ್ತೀವಿ ಅದರಂತೆ ನಾವು ನಮಗೆ ಭಗವಂತ ಅದರ ಫಲವನ್ನು ನಮಗೆ ಕೊಡ್ತಾನೆ. ಇನ್ನು ಮೂರು ರೆಕ್ಕೆಗಳ ಸಂಕೇತ ಜಾಗೃತಾವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತಾವಸ್ಥೆ. ಇದು ನಮಗೆ ಪ್ರತಿನಿತ್ಯದಲ್ಲೂ ನಮ್ಮ ದಿನಮಾನದಲ್ಲಿ ನಡೀತಕ್ಕಂಥದ್ದು. ಸ್ವಪ್ನದಲ್ಲಿ ಮಲಗಿರ್ತೀವಿ, ನಾವು ಸ್ವತಂತ್ರರಲ್ಲ. ಜಾಗೃತಾವಸ್ಥೆಯಲ್ಲೂ ಕೂಡ ನಾವು ಸ್ವತಂತ್ರರಲ್ಲ, ಆದರೆ ನಮ್ಗೇನು ಮಾಡ್ತಾಯಿದ್ದೀವಿ ಅನ್ನೋದು ನಮಗೆ ತಿಳಿದು ನಾವು ಅದನ್ನು ಮಾಡ್ತೀವಿ ಭಗವಂತನ ಪ್ರೇರಣೆಯಿಂದ. ಇದಕ್ಕೆ ನಿಯಾಮಕರು ವಿಶ್ವ ತೈಜಸ ಪ್ರಾಜ್ಞ, ಅಂದರೆ ಶ್ರೀದೇವಿಪತಿ ವಿಶ್ವನಾಮಕ ಪರಮಾತ್ಮ, ಭೂದೇವಿಪತಿ ತೈಜಸ ನಾಮಕ ಪರಮಾತ್ಮ, ದುರ್ಗಾದೇವಿಪತಿ ಪ್ರಾಜ್ಞನಾಮಕ ಪರಮಾತ್ಮ. ಭೂದೇವಿ ಅಂದರೆ ಪೃಥ್ವಿದೇವಿ ಅಲ್ಲ, ಲಕ್ಷ್ಮೀದೇವಿಯದೇ ಇನ್ನೊಂದು ರೂಪ ಭೂದೇವಿ. ಈ ಮೂರು ರೂಪಗಳಿಂದ ವಿಶ್ವ ತೈಜಸ ಪ್ರಾಜ್ಞ ರೂಪದಿಂದ ಜಾಗೃತ, ಸ್ವಪ್ನ, ಸುಷುಪ್ತ ಅವಸ್ಥೆಯನ್ನು ಭಗವಂತ ನಮಗೆ ಕೊಡ್ತಾನೆ. ಈ ಮೂರು ಅವಸ್ಥೆಯಲ್ಲಿ ಕೂಡ ನಾವು ಭಗವಂತನನ್ನು ಕಾಣಲಿಕ್ಕೆ, ಭಗವಂತನ ಸಾನ್ನಿಧ್ಯವನ್ನೇ ನಮಗೆ ಬೇಕು ಅಂತ, ಮತ್ತು ಜೀವನದ ಅತಿ ಮುಖ್ಯ ಗುರಿ ಅಂದರೆ ನಾವೇನು ಭಗವಂತನ ಸ್ವರೂ ಸ್ವಸ್ವರೂಪಾನಂದ ಆವಿರ್ಭಾವ ರೂಪವನ್ನು ನಾವು ನೋಡಬೇಕು. ಅಂದರೆ ಮೋಕ್ಷದಲ್ಲಿ ನಮಗೆ ಭಗವಂತನ ಈ ರೂಪ ಸದಾ ನಮಗೆ ಕಾಣಿಸುತ್ತೆ. ಇದಕ್ಕೆ ನಮಗೆ ಸಾಧನಗಳು ಏನು? ಅಧ್ಯಯನ, ಸಶ್ರವಣ, ಸಜ್ಜನರ ಸಂಘ, ಗುರುಗಳ ಅನುಗ್ರಹ ಮತ್ತು ಭಗವಂತನ ಗುಣಗಳನ್ನು ತಿಳಿದು ಭಜಿಸ್ತಕ್ಕಂಥದ್ದು, ಭಕ್ತಿಪೂರ್ವಕ ಧ್ಯಾನ, ಇದೆಲ್ಲ ನಮಗೆ ಅಪರೋಕ್ಷ ಜ್ಞಾನಕ್ಕೆ ಅಂತರಂಗದ ಸಾಧನೆಗಳು ಆಗತ್ತೆ.
ಅಂದರೆ ನಮಗೆ ಇದೆಲ್ಲ ಅಂತರಂಗದ ಸಾಧನೆ ಆಗಬೇಕು ಅಂದರೆ ನಾವು ಈ ಮೂರು ರೆಕ್ಕೆಗಳು ಯಾಕಿದೆ, ಈ ಮೂರು ರೆಕ್ಕೆಗಳಿಂದ ನಮಗೇನು ಸಿಗತ್ತೆ, ಇದನ್ನು ನಾವು ಭಕ್ತಿಪೂರ್ವಕ ಅನುಸಂಧಾನಪೂರ್ವಕವಾಗಿ ತಿಳಿದು ಹಾಕಿದ್ರೆ ಆ ಯಥಾರ್ಥ ಜ್ಞಾನವನ್ನು ಭಗವಂತ ನಮಗೆ ಕೊಡ್ತಾನೆ. ಇದೆಲ್ಲ ನಮ್ಮ ದೇಹದೊಳಗೆ ಇದೆ ಅಂತ ಹೇಳಿ ಚಿಂತನೆ ಮಾಡಿ ನಮ್ಮ ದೇಹದಿಂದನೇ ಪ್ರಾರಂಭ ಮಾಡಬೇಕು, ಪಂಚೇಂದ್ರಿಯಗಳಿಂದನೇ ಪ್ರಾರಂಭ ಮಾಡಬೇಕು. ನಾವು ಲೌಕಿಕದ ಜೊತೆಗೆ ನಾವು ಪಾರಮಾರ್ಥಿಕವನ್ನು ಕೂಡ ಸಾಧನೆ ಮಾಡಿಕೊಳ್ಬೇಕು. ಈ ರೀತಿ ಮೂರು ಅವಸ್ಥಾತ್ರಯಗಳಲ್ಲಿ ಅಂದರೆ ಭಗವಂತ ವಿಶ್ವ ತೈಜಸ ಪ್ರಾಜ್ಞನಾಗಿದ್ದು ನಮ್ಮ ಪ್ರತಿಯೊಂದು ಕರ್ಮಗಳನ್ನು ನಮ್ಮಲ್ಲಿ ನಿಂತು ಲಕ್ಷ್ಮೀದೇವಿಯ ಮೂಲಕ ಶ್ರೀ ಭೂದುರ್ಗೆಯಲ್ಲಿ ಅವರ ಮೂಲಕ ನಿಂತು ನಮ್ಮಲ್ಲಿ ಮಾಡಿಸ್ತಾನೆ. ಈ ಅಭಿಮಾನಿ ದೇವತೆಗಳು ನಮ್ಮ ದೇಹದಲ್ಲಿರ್ತಕ್ಕಂಥ ಬಿಂಬರೂಪಿ ಪರಮಾತ್ಮನಿಗೂ ಐಕ್ಯ ಚಿಂತನೆಯನ್ನು ಮಾಡ್ಕೊಳ್ಬೇಕು. ನಾವು ಈ ಐಕ್ಯ ಚಿಂತನೆಯನ್ನು ಮಾಡಿಕೊಂಡು ನಾವು ಮಾಡ್ತಕ್ಕಂಥ ಕರ್ಮವನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ವಿಶ್ವ ತೈಜಸ ಪ್ರಾಜ್ಞ ಈ ಮೂರು ರೂಪಗಳಿಂದ ಭಗವಂತ ಮೂರು ಕಾಲಗಳಲ್ಲೂ ಮೂರು ಅವಸ್ಥೆಗಳಲ್ಲೂ ನಮ್ಮಲ್ಲಿ ನಿಂತು ಕರ್ಮಗಳನ್ನು ಮಾಡಿಸ್ತಿದ್ದಾನೆ. ಈಗ ನಾವು ರಂಗೋಲಿ ಹಾಕ್ತಿದ್ದೀವಿ ಅಂದರೆ ಭಗವಂತ ನಮ್ಮಲ್ಲಿ ನಿಂತು ಹಾಕಿಸ್ತಿದ್ದಾನೆ, ಅವನು ನಮ್ಮೊಳಗೆ ಇದ್ದಾನೆ, ನಮ್ಮ ಬಿಂಬದಲ್ಲಿ ಇದ್ದಾನೆ ಅಂತ ಹೇಳಿ ಆ ಬಿಂಬ ಮತ್ತು ಅಲ್ಲಿರ್ತಕ್ಕಂಥ ನಮ್ಮಲ್ಲಿ ಮಾಡಿಸ್ತಿರ್ತಕ್ಕಂಥ ರೂಪ ಎರಡನ್ನ ಐಕ್ಯ ಚಿಂತನೆ ಮಾಡಬೇಕು. ಆ ಕರ್ಮವನ್ನು ಆತನಿಗೆ ಆ ರೀತಿಯಾಗಿ ಸಮರ್ಪಣೆ ಮಾಡಬೇಕು, ನಿನಗೆ ಇದು ಸಮರ್ಪಣೆ ಆಗಲಿ ಅಂತ. ಆಗ ಅವನ ಅನುಗ್ರಹ ನಮಗೆ ಪೂರ್ಣವಾಗಿ ಆಗತ್ತೆ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಗಳು ಹೀಗೆ ಮಾಡೋದ್ರಿಂದ ನಮ್ಮ ಜೀವನ ನೂರಕ್ಕೆ ನೂರು ಭಾಗ ಸಾರ್ಥಕ ಅನಿಸುತ್ತೆ. ಭಗವಂತ ಮೆಚ್ತಾನೆ ಅಂದರೆ ಅವನ ಪ್ರೀತಿ, ಅವನ ಅಂತಃಕರಣ ನಮ್ಮ ಮೇಲೆ ಪೂರ್ಣವಾಗಿ ಸಿಗತ್ತೆ. ಇದು ತುಂಬ ರಹಸ್ಯವಾದಂತಹ ಪ್ರಮೇಯಗಳು. ಇದು ಅನೇಕ ಸಾಧಕರು, ಸಾಧಕಿಯರು, ಹೆಳವನಕಟ್ಟೆ ಗಿರಿಯಮ್ಮ ಅಂತ ಭೀಮವ್ವನವರು ಇವರೆಲ್ಲ ಇದೇ ರೀತಿ ಸಾಧನೆಯನ್ನು ಸಂಸಾರದಲ್ಲಿದ್ದು ಹೀಗೆ ಸಾಧನೆಯನ್ನು ಮಾಡಿಕೊಂಡು ಅವರು ಭಗವಂತನ ಅನುಗ್ರಹವನ್ನು, ಕಾರುಣ್ಯವನ್ನು ಪಡಿತಾ ಪಡೆದಂಥವರು. ಈ ರೀತಿ ಅನುಸಂಧಾನಪೂರ್ವಕ ನಾವು ಸುಂದರವಾದಂತಹ ಈ ರಂಗೋಲಿಯನ್ನು ಹಾಕಿ, ಅಂದರೆ ಕಾಮಧೇನುವನ್ನು ಬರೆದು, ಕಲ್ಪವೃಕ್ಷ ಚಿಂತಾಮಣಿಯನ್ನು ಬರೆದು ನಾವು ಪೂರ್ಣವಾಗಿ ಭಗವಂತನಿಗೆ ಅರಿಶಿನ, ಕುಂಕುಮ, ಹೂವು, ಮಂತ್ರಾಕ್ಷತೆಗಳಿಂದ ಪೂಜೆ ಮಾಡಿ ನಮ್ಮೆಲ್ಲ ಈ ಏನು ಇಷ್ಟೊತ್ತು ಹೇಳಿದ್ವಿ ಅನುಸಂಧಾನವನ್ನು ಆ ಭಗವಂತನಿಗೆ ಸಮ ಸಮರ್ಪಣೆ ಮಾಡಿದ್ರೆ ಆ ಕೆಚ್ಚಲಿನ ಮೂಲಕ ಬರ್ತಕ್ಕಂಥ ಕ್ಷೀರ ಅಂದರೆ ಅಮೃತವನ್ನು ನಮಗೆ ಭಗವಂತ ಪಾನ ಮಾಡಿಸ್ತಾನೆ. ಈ ಅಮೃತ ಪಾನವೇ ಮೋಕ್ಷ. ಲೌಕಿಕ ಸುಖವೂ ಸಿಗತ್ತೆ ನಮಗೆ, ಪಾರಮಾರ್ಥಿಕವೂ ಸಿಗತ್ತೆ. ಇದರಿಂದ ಮನಸ್ಸಿಗೆ ತುಂಬ ವಿಶೇಷವಾದಂತಹ ನೆಮ್ಮದಿ ಸಿಗತ್ತೆ, ಜೊತೆಗೆ ಜ್ಞಾನ ಕೂಡ ಸಿಗತ್ತೆ ನಮಗೆ. ಹೀಗೆ ಮಾಡ್ತಾ ಮಾಡ್ತಾ ಇನ್ನೂ ಈ ಜ್ಞಾನ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗತ್ತೆ. ಮನೆ ಮಂದಿಯವರಿಗೆಲ್ಲ ಈ ಜ್ಞಾನ ಸಿಗತ್ತೆ.
ಇದೇ ಭಗವಂತನ ನಿಜವಾದ ಕಾರುಣ್ಯ. ಎಷ್ಟು ಸಣ್ಣ ವಿಷಯದಲ್ಲಿ ಎಷ್ಟು ದೊಡ್ಡ ಅನುಸಂಧಾನ. ಈ ಈ ಅನುಸಂಧಾನದಿಂದ ನಮಗೆ ಮೋಕ್ಷವೇ ಸಿಗತ್ತೆ ಅಂತಂದರೆ ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು? ಹಾಗಾಗಿ ಪ್ರತಿನಿತ್ಯ ನಾವು ಇನ್ನೇನೂ ಮಾಡಬೇಕಾಗಿಲ್ಲ, ಮನೆಯಲ್ಲಿ ಈ ರೀತಿ ಅನುಸಂಧಾನಪೂರ್ವಕ ಕೆಲಸಗಳನ್ನು ಮಾಡಬೇಕು. ಪ್ರತಿಯೊಂದರಲ್ಲಿಯೂ ಭಗವದ್ ರೂಪಗಳಲ್ಲಿ ಪ್ರತಿಯೊಂದರಲ್ಲೂ ಈ ಈ ಚಿಂತನೆಗಳು ನಮಗೆ ಕಾಣಿಸುತ್ತೆ. ನಾವು ಅದನ್ನು ಗುರುತಿಸ್ಕೊಳ್ಬೇಕು, ಅದನ್ನು ನಾವು ಈ ರೀತಿ ಚಿಂತನೆ ಮಾಡಬೇಕು. ಇದರಲ್ಲಿ ನಮಗೆ ಬರ್ತಕ್ಕಂಥ ಫಲ ಏನು? ಅದರಲ್ಲಿ ಬರ್ತಕ್ಕಂಥ ಹಾಲು, ಹಾಲು ಅಮೃತ, ಅಮೃತ ಮೋಕ್ಷ. ಈ ರೀತಿಯಾದಂತಹ ಕ್ಷೀರ ನಮಗೆ ಸಿಗತ್ತೆ. ಮೋಕ್ಷದಂತಹ ಕ್ಷೀರ ನಮಗೆ ಭಗವಂತ ಆಯಾಯ ರೂಪಗಳಿಂದ ದೇವತೆಗಳಿಂದ ನಮಗೆ ಕರುಣಿಸ್ತಾನೆ. ಎಲ್ಲರೂ ಕೂಡ ಪ್ರತಿನಿತ್ಯವೂ ಈ ರಂಗೋಲಿಯನ್ನು ಹಾಕ್ಕೊಳ್ಳಿ, ಚಿಂತನಾಪೂರ್ವಕ ಹಾಕ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ರಾಮ ಹರೇ ರಾಮ, ಹರೇ ಕೃಷ್ಣ ಹರೇ ಕೃಷ್ಣ, ಹರೇ ಶ್ರೀನಿವಾಸ.